ಚಿಕ್ಕುಮಕೂರು ದೊಡ್ತುಮೂರು ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತಿ ಮತ್ತು ಬಾಷೆಟ್ಟಿ ಪಟ್ಟಣ ಪಂಚಾಯತಿ ಎಂಟು ವರ್ಷ ಬೇಕು ಮೀಟಿಂಗ್ ಮಾಡಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಬರೋದಿಲ್ಲ ತಿಂಗಳಲ್ಲಿ ಪ್ಲಾಂಟ್ ಹದಿನಾಲ್ಕು ಪೊಲ್ಯೂಷನ್ ಆಗ್ತಾ ಇರೋದು ಬೇಕಾ ಬೇಡುವ ಹೇಳಿ ದಯವಿಟ್ಟು ನಾಳೆ ತೋತಿರ್ತೀವಿ ಹೌದು ಉತ್ತರ ಬಂದಿದೆಯಾ ಇಲ್ಲ ಇಲ್ಲಿ ಬಂದಿಲ್ಲ ಸರ್ ಉತ್ತರ ಬಂದಿಲ್ಲ ಇಲ್ಲ ನಾನು ಕೊಟ್ಟಿಲ್ಲ ಇಲ್ಲ ಇಲ್ಲ ನಾಳೆ ದಂತೆ ಕೊಲ್ತೀವಿ ಬಿ ವೈ ವಿಜಯೇಂದ್ರ ಧೀರಜ್ ಮುನಿರಾಜು ಸನ್ಮಾನ್ಯ ಸಭಾಧ್ಯಕ್ಷೆ ದೊಡ್ಡಬಳ್ಳಾಪುರ ತಾಲೂಕು ಕಸ್ಬಾ ಹೋಬಳಿ ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಏರಿಯಾ ಇರುವಂತಹ ಒಂದು ಹೋಬ್ಳಿ ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿಯಲ್ಲಿ ಇಲ್ಲಿ ಮೊದಲನೇ ಕೆ ಡಿ ಬಿ ದೊಡ್ಡಳಾಪುರ ಇಂಡಸ್ಟ್ರಿಯಲ್ ಏರಿಯಾ ಸ್ಥಾಪನೆ ಆಗಿದ್ದು ಅದಾದ ನಂತರ ಫೇಸ್ ಒನ್ ಫೇಸ್ ಟು ಫೇಸ್ ತ್ರೀ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕ್ ಫೇಸ್ ಫೋರ್ ಇವಾಗ ಫೇಸ್ ಫೈವ್ ಸಾವಿರದ ಮುನ್ನೂರ ಆರು ಎಕರೆ ಇವಾಗ ಅಕ್ವಿಸೇಷನ್ ಆಗ್ತಾ ಇದೆ ಒಟ್ಟು ಸರಾಸರಿ ಎರಡು ಸಾವಿರದ ಏಳ್ನೂರು ಎಕರೆ ಕೆ ಡಿ ಬಿ ಇಂಡಸ್ಟ್ರಿಯಲ್ ಲ್ಯಾಂಡ್ ಇರೋವಂಥದ್ದು ಈ ಇಂಡಸ್ಟ್ರಿಯಲ್ ಏರಿಯಾಗಳಿರೋ ಕಡೆ ಕಸ್ಬಾ ಹೋಬಳಿಯ ಚಿಕ್ಕ ತುಮಕೂರು ದೊಡ್ಡ ತುಮಕೂರು ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಬಾಷೆಟ್ಟಳ್ಳಿ ಪಟ್ಟಣ ಪಂಚಾಯಿತಿ ದೊಡ್ಳಾಪುರ ತಾಲೂಕಲ್ಲಿ ನಮಗೆ ಕುಡಿಯೋ ನೀರು ಸೋರ್ಸ್ ಕೇವಲ ಬೋರ್ವೆಲ್ಗಳು ಅಂತರ್ಜಲ ಮಾತ್ರ ಏನಾಗ್ತಾ ಇದೆ ಸಭಾಧ್ಯಕ್ಷೆ ದೊಡ್ಡಳಾಪುರ ನಗರಸಭೆಯ ಎಸ್ ಟಿ ಪಿ ಮತ್ತು ಬಾಷೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯ ಎಸ್ ಟಿ ಪಿ ಈ ಎರಡು ಎಸ್ ಟಿ ಪಿಗಳನ್ನ ಚಿಕ್ಕ ತುಮಕೂರು ಕೆರೆಗೆ ಬಿಡುವಂತ ಒಂದು ಕೆಲಸ ಹಿಂದಿನ ಕಾಲದಲ್ಲಿ ಆಗಿದೆ ಅವತ್ತು ಎನ್ ಜಿ ಟಿ ನಾರ್ಮ್ಸ್ ಇರಲಿಲ್ಲ ಇವತ್ತು ಎನ್ ಜಿ ಹೋಗಿ ಎರಡು ಏನು ನಮ್ಮ ಪೌರಾಡಳಿತ ಇಲಾಖೆಗೆ ಈಗಾಗಲೇ ಎನ್ ಜಿ ಟಿ ಇಂದ ಡೈರೆಕ್ಷನ್ ಬಂದಿದೆ ಈ ಎಸ್ ಟಿ ಪಿ ಬೇರೆ ಎಲ್ಲಾದರೂ ಶಿಫ್ಟ್ ಮಾಡಬೇಕು ಅಂತ ಇದ್ರ ಜೊತೆಗೆ ಸಭಾಧ್ಯಕ್ಷರೇ ಏನು ಈ ನೀರನ್ನ ಟೆಸ್ಟ್ ಮಾಡಿದಾಗ ಹದಿನೇಳು ಗ್ರಾಮ್ ಹದಿನೇಳು ಗ್ರಾಮಗಳು ಏನು ಮಜ್ರಾವಸಳ್ಳಿ ಗ್ರಾಮ ಪಂಚಾಯತಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ ಮತ್ತು ಬಾಷೆಟ್ಟಳ್ಳಿ ಪಟ್ಟಣ ಪಂಚಾಯಿತಿಯ ಒಟ್ಟು ಇಪ್ಪತ್ತೆಂಟು ಗ್ರಾಮಗಳನ್ನು ನಾವು ಚೆಕ್ ಮಾಡಿದಾಗ ಈ ನೀರುಗಳ ರಿಪೋರ್ಟ್ ಅಲ್ಲಿ ಸಭಾಧ್ಯಕ್ಷೆ ಕೇವಲ ಎಸ್ ಟಿ ಪಿ ವೇಸ್ಟ್ ಅಲ್ಲದೆ ಲೆಡ್ ಮರ್ಕ್ಯೂರಿ ಕ್ಯಾಡ್ಮಿಯಮು ಜಿಂಕು ಆರ್ಸೆನಿಕ್ ಕಾಪರು ಕ್ರೋಮಿಯಂ ಇಂತಹ ಅಪಾಯಕಾರಿ ಮೆಟಲ್ಸ್ ಇದಾವೆ ಈ ಕುಡಿಯೋ ನೀರು ವಾಟರ್ ಫಿಲ್ಟರ್ ಆಗಿರುವಂತಹ ನೀರಲ್ಲಿ ಮ್ಯಾಕ್ಸಿಮಮ್ ಪಾರ್ಟಿಕಲ್ಸ್ ಪಾರ್ಟಿಕಲ್ಸ್ಗಿಂತ ಹೆಚ್ಚು ಏನ್ ಲಿಮಿಟ್ ಇರುತ್ತೆ ಅದಕ್ಕಿಂತ ಹೆಚ್ಚಿದೆ ಅತ್ರತ್ರ ಏನು ಈ ಒಂದು ಚುನಾವಣೆ ಚುನಾವಣೆಗೆ ಮುಂಚೆ ಸಣ್ಣ ಒಂದು ವಿಷಯ ಸಭಾಧ್ಯಕ್ಷ ಚುನಾವಣೆಗೆ ಮುಂಚೆ ಎರಡೂ ಗ್ರಾಮ ಪಂಚಾಯತಿ ಮತ ಬಹಿಷ್ಕಾರ ಮಾಡಿದ್ರು ಮತ ಬಹಿಷ್ಕಾರ ಮಾಡಿದಾಗ ಏನಾಯ್ತು ಎ ಸಿ ಅವರಲ್ಲಿ ಹೋಗಿ ದಯವಿಟ್ಟು ಮತ ಹಾಕಿ ನಿಮ್ಗೆ ಜಕ್ಕಲ್ ಮಡಗು ನೀರು ಟ್ಯಾಂಕರ್ ಮೂಲಕ ಕೊಡ್ತೀವಿ ಅಂತ ಕೊಟ್ಟು ಬಂದ್ಬಿಟ್ರು ಇದು ಚುನಾವಣೆಗೆ ಪೂರ್ವ ಈಗ ಏನಾಗ್ತಾ ಇದೆ ಪ್ರತಿ ದಿನ ಪ್ರತಿ ದಿನ ಸಭಾಧ್ಯಕ್ಷ ಹದಿನೇಳು ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನಗರಸಭೆಯಿಂದ ನೀರನ್ನ ಪೂರೈಕೆ ಮಾಡ್ತಾ ಇದ್ದಾರೆ ಇವತ್ತು ಉತ್ತರವನ್ನ ಏನು ನಾನು ಕೇಳುವಂಥದ್ದು ಈಗಾಗಲೇ ಪೌರಾಡಳಿತ ಇಲಾಖೆಗೆ ಎನ್ ಜಿ ಟಿ ಇಂದ ಆಲ್ರೆಡಿ ಕೊಟ್ಟಿದ್ದಾರೆ ಆದ್ರೆ ಎಫೆಕ್ಟ್ ಆಗಿರುವಂತಹ ಏರಿಯಾ ಏನಿದೆ ಇದು ಆರ್ ಡಿ ಪಿ ಆರ್ ಏರಿಯಾ ಆಲ್ರೆಡಿ ನಾನು ಪ್ರಿಯಾಂಕ್ ಖರ್ಗೆ ಸರ್ ಅವ್ರಿಗೂ ಈ ಮಾಹಿತಿಯನ್ನ ಕೊಟ್ಟಿದ್ದೀನಿ ಅವರು ಸಹ ದೊಡ್ಡ ವಿಸಿಟ್ ಮಾಡಿದ್ರು ಆಗ ಅವ್ರಿಗೆ ಸಮಸ್ಯೆಯನ್ನು ಹೇಳಿದೀನಿ ಇದರೊಟ್ಟಿಗೆ ಕೈಗಾರಿಕೆ ಪ್ರದೇಶ ಏನಿದೆ ಫ್ಯಾಕ್ಟ್ರಿಗಳು ಮುನ್ನೂರ ಹನ್ನೊಂದು ಫ್ಯಾಕ್ಟರಿಗಳಲ್ಲಿ ಬೃಹತ್ ಫ್ಯಾಕ್ಟ್ರಿಗಳು ಎಪ್ಪತ್ತೈದು ಬೃಹತ್ ಫ್ಯಾಕ್ಟರಿಗಳು ಗಮನ ಸಲಹೆ ಸರ್ ಏನ್ ಮಾಡ್ಬೇಕು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅದನ್ನೇ ಹೇಳ್ತಾ ಇದ್ದೀನಿ ವಿಚಾರ ಹೇಳಿದ್ದೀನಿ ರೆಡ್ ಝೋನ್ ಅಲ್ಲಿ ರೆಡ್ ಝೋನ್ ನಲವತ್ತೈದು ಫ್ಯಾಕ್ಟ್ರಿಗಳು ಇದಾವೆ ಆರೆಂಜ್ ಝೋನ್ ತೊಂಬತ್ ಫ್ಯಾಕ್ಟ್ರಿಗಳು ಇದಾವೆ ಗ್ರೀನ್ ಝೋನ್ ನೂರ ಎಪ್ಪತ್ ಮೂರ್ ಇದಾವೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಏನಿದ್ದಾರೆ ಸಭಾಧ್ಯಕ್ಷೆ ಅವ್ರ ಆಫೀಸ್ ಇರುವಂತದ್ದು ಪೀಣ್ಯ ಅಲ್ಲಿ ಈ ಫ್ಯಾಕ್ಟ್ರಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ನಾವು ಅಂತರ್ಜಲದ ಮೇಲೆ ಏನ್ ಡಿಪೆಂಡೆನ್ಸಿ ಇದೀವಿ ಮಳೆ ಬಂದಾಗ ಡೈರೆಕ್ಟ್ ಆಗಿ ಏನು ಕೆಮಿಕಲ್ಸ್ ಇರ್ತವೆ ಅವ್ರ ಆಕ್ಚುಲಿ ಎಫಿಲೂಯಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಟ್ಕೊಂಡಿರ್ಬೇಕು ಯಾವುದೇ ರೆಡ್ ಝೋನ್ ಫ್ಯಾಕ್ಟ್ರಿ ಅವ್ರ ಓನ್ ಪ್ರಮೈಸಿಸ್ ಅಲ್ಲಿ ಎಫಿಲ್ಯೂಯಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಟ್ಕೊಂಡಿರಬೇಕು ಆದ್ರೆ ಇವತ್ತು ಕೇವಲ ಮೂವತ್ತೈದು ಎಫಿಲಿಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ ಅಂತ ನಮ್ಮ ಸಚಿವರು ಕೊಟ್ಟಿರುವಂತ ಉತ್ತರದಲ್ಲೇ ಇದೆ ನಾನು ಹೇಳುವಂಥದ್ದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಕನ್ಸೆಂಟ್ ಫಾರ್ ಆಪರೇಷನ್ಗೆ ಅವ್ರು ಹೋಗ್ತಾರೆ ಯಾವುದೇ ಕಾರಣಕ್ಕೂ ಇವರು ಸರಿಯಾಗಿ ಚೆಕ್ ಮಾಡ್ತಿಲ್ಲ ಅದೇ ಫ್ಯಾಕ್ಟ್ರಿಗಳಲ್ಲಿ ಬೋರ್ವೆಲ್ಗಳಿಗೆ ಇವತ್ತು ಕೆಮಿಕಲ್ಸ್ ನ ಬಿಡ್ತಾ ಇದಾರೆ ತಾಲೂಕಲ್ಲಿ ಇಲ್ಲ ಮಾರ್ಷಲ್ ಗಳು ಇದಾರೆ ಅಂತಾರೆ ಪ್ರತಿ ಫ್ಯಾಕ್ಟ್ರಿ ಚೆಕ್ ಮಾಡಬೇಕು ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಬಂದು ನಮ್ಗೆ ಒಳ್ಳೇದಾಗರವತ್ತೈದು ಸಾವಿರಕ್ಕೂ ಹೆಚ್ಚು ಎಂಪ್ಲಾಯ್ಮೆಂಟ್ ಇದೆ ಆದ್ರೆ ನಮ್ ಕುಡಿಯಕ್ ನೀರೇ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ಹದಿನೇಳು ಗ್ರಾಮಗಳಿಗೆ ನೀರ್ ಕೊಡಕ್ ಆಗಿಲ್ಲ ಅಂದ್ರೆ ಆರ್ ಡಬ್ಲ್ಯೂ ಎಸ್ ಡಿಪಾರ್ಟ್ಮೆಂಟ್ ಇದ್ದು ನಾನಾ ಇಲಾಖೆಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ ದಯವಿಟ್ಟು ಇದ್ರ ಬಗ್ಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳ ಮೇಲೆ ಮತ್ತು ಇರುವಂತಹ ಪೊಲ್ಯೂಷನ್ ಸರಿಯಾಗಿ ಸನ್ಮಾನ್ಯ ಸಭಾಧ್ಯಕ್ಷರೇ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮುಖ್ಯವಾಗಿ ಕೆಐಡಿ ಬಿ ಹಾಗೂ ಕೆ ಎಸ್ ಐಡಿ ಸಿ ಕೈಗಾರಿಕಾ ಪ್ರದೇಶವಿದ್ದು ಇಲ್ಲಿ ಸುಮಾರು ಎರಡ್ನೂರ ಐವತ್ತು ಕೈಗಾರಿಕಾ ಘಟಕಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಇದರಲ್ಲಿ ಬೃಹತ್ ಕೈಗಾರಿಕೆಗಳು ಇದ್ದಾವೆ ಮಧ್ಯಮ ಕೈಗಾರಿಕೆಗಳು ಸಣ್ಣ ಕೈಗಾರಿಕೆಗಳು ಇದ್ದಾವೆ ಹೀಗಾಗಿ ಇಲ್ಲೇನು ಎಲ್ಲ ಕಡೆ ಈಗಾಗಲೇ ಮನ ಗಣವಾ ಸದಸ್ಯರು ಹೇಳಿದಂತೆ ಎಲ್ಲ ನೆಡಿಕೆಗಳಲ್ಲಿರುವಂತಹ ಕೈಗಾರಿಕೆಗಳಿಗೆ ತಮ್ಮದೇ ಆದಂತಹ ಎಫ್ಲಿನ್ ಟ್ರೀಟ್ಮೆಂಟ್ ಪ್ಲಾಂಟ್ ಇರಬೇಕು ಕೆಲವೊಂದು ಮಾತ್ರ ಎಫ್ಲಿನ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ ಅದಲ್ಲೇನಿದೆ ಅಂತ ಹೇಳಿದ್ರೆ ಸಣ್ಣ ಅತಿ ಸಣ್ಣ ಕೈಗಾರಿಕೆಗಳೇನಿದೆ ಅತಿ ಸಣ್ಣ ಕೈಗಾರಿಕೆಗಳಿಗೆ ಡಿ ಪಿ ವತಿಯಿಂದನೇ ಒಂದು ಕಾಮನ್ ಎಫಿಲೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡುವಂತ ಒಂದು ವ್ಯವಧಾನ ಇದೆ ಅದರಲ್ಲಿ ಕೆಲವೊಂದು ದೂರುಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅದನ್ನು ಪರಿವೀಕ್ಷಣೆ ಮಾಡಿದಾಗ ಸುಮಾರು ಐದು ಕೈಗಾರಿಕಾ ಘಟಕಗಳು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಉಲ್ಲಂಘಿಸಿದ ಕಾರಣ ಇವುಗಳ ವಿರುದ್ಧ ಕ್ರಮ ಈಗಾಗಲೇ ಜರುಗಿಸಲಾಗಿದೆ ಅದನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ ಅದ್ರ ಜೊತೆಯಲ್ಲಿ ಇವತ್ತು ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಗೂ ಗೃಹ ಬಳಕೆ ತ್ಯಾಜ್ಯ ನೀರು ಯಾವುದೇ ಸಂಸ್ಕರಣೆ ಇಲ್ಲದೆ ನೇರವಾಗಿ ಚಿಕ್ಕ ತುಮಕೂರು ಕೆರೆ ಮತ್ತು ದೊಡ್ಡ ತುಮಕೂರು ಕೆರೆಗೆ ಸೇರುತ್ತಿರುತ್ತದೆ ಈ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಮನೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಹಲವು ಬಟ್ಟೆಗಳಿಗೆ ಬಣ್ಣ ಹಾಕುವ ಘಟಕಗಳು ಡೈಂಗ್ ನಡೀತಾ ಇರ್ತದೆ ಹೀಗಾಗಿ ಈ ವಿಷಯದ ಬಗ್ಗೆ ಈಗಾಗಲೇ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯಲ್ಲಿ ಮೊಕದ್ದಮೆ ದಾಖಲಾಗಿದೆ ಈ ಉಲ್ಲಂಘನೆಗಳ ಕುರಿತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಈಗಾಗಲೇ ನಗರಸಭೆ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗಿದೆ ಪಟ್ಟಣ ಪಂಚಾಯತಿ ಒಂದು ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗಿದೆ ಇವೆಲ್ಲೋ ಅನೇಕ ಸಲ ಚರ್ಚೆನೂ ಆಗಿದೆ ಅವರು ಹಾಗೆ ಈಗಾಗಲೇ ಇಪ್ಪತ್ತೊಂಬತ್ತು ಬೋರ್ವೆಲ್ಗಳ ಪರಿವೀಕ್ಷಣೆ ಮಾಡಲಾಗಿದೆ ಅದರಲ್ಲಿ ಮಾನದಂಡದಕ್ಕಿಂತಲೂ ಸ್ವಲ್ಪ ಮಠದ ಸೀಸದ ಪ್ರಮಾಣ ಮತ್ತು ನಿಗದಿ ನಮ್ಮ ಬೋರ್ವೆಲ್ಗಳಲ್ಲಿ ಕ್ಯಾಡ್ಮಿಯಂನ ಪ್ರಮಾಣ ಜಾಸ್ತಿ ಆಗಿದ್ದು ಗಮನಕ್ಕೆ ಬಂದಿದೆ ಈ ಒಂದು ಬೋರ್ವೆಲ್ ಮುಖಾಂತರ ನೀರಿನ ಮೂಲಗಳು ಬಳಕೆ ಮಾಡುತ್ತಿಲ್ಲ ಈ ಕಾರಣಕ್ಕಾಗಿ ಇವತ್ತು ನಿರೀಕ್ಷಿತ ಮಠದಲ್ಲಿ ನಮ್ಮ ಇದರಲ್ಲಿ ನಾವು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಕಾಮನ್ ಎಫ್ಲೆಂಟ್ ಟ್ರೀಟ್ಮೆಂಟ್ ಪ್ಲಾನ್ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿ ಈಗಾಗಲೇ ಸೂಚನೆ ಕೊಡಲಾಗಿದೆ ಆ ಸೂಚನೆ ಪ್ರಕಾರ ಇವತ್ತು ಒಂದು ಕೊಟ್ಟಿದ್ದಾರೆ ನಮಗೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ವತಿಯಿಂದ ಕೈಗೊಂಡ ಕ್ರಮದ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ ವರದಿಯಲ್ಲಿ ಆರು ತಿಂಗಳ ಒಳಗಾಗಿ ಈ ಕಾಮನ್ ಎಫ್ಲೆಂಟ್ ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ತೀವಿ ಅನ್ನುವಂತ ಮಾತನ್ನು ಅವರು ಹೇಳಿದ್ದಾರೆ ಮಾನ್ಯ ಸದಸ್ಯರು ಏನೋ ಒಂದು ಸಲಹೆ ಕೊಟ್ಟಿದ್ದಾರೆ ದೊಡ್ಡಬಳ್ಳಾಪುರದಲ್ಲಿ ಹೊಸದಾಗಿ ನಿಯಂತ್ರಣ ಕಚೇರಿಯನ್ನು ಸ್ಥಾಪಿಸುವ ಬಗ್ಗೆ ಇದ್ರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡ್ತದೆ ಅಂತ ಹೇಳಿ ನಾನು ಹೇಳಿಕೆ ಬಯಸ್ತೇನೆ ದಯವಿಟ್ಟು ಚರ್ಚೆ ಮಾಡಲಿಕ್ಕೆ ಚರ್ಚೆ ಇಲ್ಲ ಸಭಾಧ್ಯಕ್ಷೆ ಒಂದು ಗಮನ ತಮ್ಮ ಮೂಲಕ ಉಪ ಮುಖ್ಯಮಂತ್ರಿಗಳು ಇದ್ದಾರೆ ಸರ್ಕಾರದ ಮೂಲಕ ಕೇಳ್ಕೊಂತೀನಿ ಇವಾಗ ಅವರು ಹೇಳಿದಂಗೆ ಕಾಮನ್ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೆಲಸ ಮಾಡೋದು ನಿಂತೋಗಿ ಎರಡ್ ಸಾವಿರದ ಹನ್ನೊಂದೇ ಇಸ್ವಿ ಮೂರನೇ ತಿಂಗಳು ಸಭಾಧ್ಯಕ್ಷಿ ಸಭಾಧ್ಯಕ್ಷ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಕಾಮನ್ ಎಫ್ಲೂಯಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೆಲಸ ಮಾಡ್ತಿಲ್ಲ ಸಹ ಇವರು ಯಾರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧ್ಯಕ್ಷರು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಿಂತೋಗಿರೋ ಪ್ಲಾಂಟ್ ನ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಹತ್ತನೇ ತಿಂಗಳಲ್ಲಿ ಮೀಟಿಂಗ್ ಮಾಡ್ತಾರೆ ಎಂಟು ವರ್ಷ ಬೇಕು ಮೀಟಿಂಗ್ ಮಾಡಕ್ಕೆ ಹೇಳ್ತೀನಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಇವ್ರು ಹೇಳ್ತಾರೆ ಇದನ್ನ ಆರ್ ತಿಂಗಳಲ್ಲಿ ಮಾಡಿ ಏನ್ ಮಾಡ್ಬೇಕು ಬೇಡವಾ ಏನು ಆಗಿಲ್ಲ ಬೇಕಾ ಬೇಡವಾ ಪ್ಲಾಂಟ್ ಹದಿನಾಲ್ಕು ವರ್ಷ ಆಗಿ ಅದಕ್ಕೆ ಪೊಲ್ಯೂಷನ್ ಆಗ್ತಾ ಇರೋದು ಬೇಡವಾ ಹೇಳಿ ದಯವಿಟ್ಟು ನನ್ ಕೇಳುವಂಥದ್ದು ಹಿಂದಿನ ಕಥೆ ಅಲ್ಲ ಈಗ ಆರ್ ತಿಂಗಳಲ್ಲಿ ಮಾಡಿ ಕೊಡ್ತಾ ಅಂತ ಹೇಳಿದ್ದಾರೆ ಇಪ್ಪತ್ತೊಂದ್ರಲ್ಲಿ ಆರ್ ತಿಂಗಳಲ್ಲಿ ಮಾಡ್ತೀವಿ ಅಂತ ಕೊಟ್ಟಿರೋದು ಉತ್ತರದಲ್ಲಿ ಅದನ್ನ ಈಗ ನೀವ್ ಏನ್ ಹೇಳ್ಬೇಕು ಅವರು ಅದಕ್ಕೆ ಸಭಾಧ್ಯಕ್ಷ ಹೇಳೋದು ಇಷ್ಟೇ ಏನು ನಮ್ ಜನ ಕುಡಿತಾ ಇರೋದು ಬೋರ್ವೆಲ್ ನೀರು ಓಕೆ ಬೋರ್ವೆಲ್ ನೀರು ಗ್ರೌಂಡ್ ವಾಟರ್ ಸರ್ ಎಲ್ಲಾ ಫ್ಯಾಕ್ಟರಿಗಳು ಬತ್ತೋಗಿರೋ ಬೋರ್ವೆಲ್ ಗಳಲ್ಲಿ ಕೆಮಿಕಲ್ ಬಿಡ್ತಾ ಇದ್ದಾರೆ ಓಕೆ ಕುಡಿಯಕ್ ನೀರ್ ಕೊಡಕ್ ಅಂದ್ರೆ ಆರ್ ಡಬ್ಲ್ಯೂ ಎಸ್ ಡಿಪಾರ್ಟ್ಮೆಂಟ್ ಏನಕ್ಕೆ ನಾವೆಲ್ಲ ಏನಕ್ಕೆ ಸರ್ ಈಗ ಏನ್ ಮಾಡ್ಬೇಕು ಕುಡಿಯೋ ನೀರನ್ನ ಕೊಡೋದಕ್ಕೆ ಪೂರಕವಾಗಿ ಅಧಿಕಾರಿಗಳು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ದುಡ್ಡನ್ನ ತಗೊಂಡು ಸುಮ್ ಸುಮ್ನೆ ಏನು ಸಿ ಇದ್ದಾರೆ ದಯವಿಟ್ಟು ಪ್ರಾಪರ್ ಆಗಿ ತನಿಖೆ ಆಗ್ಬೇಕು ಹನ್ನೊಂದು ಇಂಡಸ್ಟ್ರಿಯನ್ನು ನಾವು ತನಿಖೆ ಮಾಡಬೇಕು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದ್ರ ಮೇಲೆ ಸೂಕ್ತ ಕ್ರಮ ತಗೊಬೇಕು ಯಾಕಂದ್ರೆ ಅಂತರ್ಜಲವನ್ನ ಮಾಲಿನ್ಯ ಮಾಡಿದ್ವಿ ಅಂದ್ರೆ ಇವತ್ತಲ್ಲ ಮುಂದಕ್ಕೆ ನಮ್ಗೆ ಕುಡಿಯೋ ನೀರೇ ಇರಲ್ಲ ಎರಡ್ ಸಾವಿರದ ಹನ್ನೊಂದ್ರಿಂದ ಇವಾಗ ಈಗ ದೊಡ್ಡಬಳ್ಳಾಪುರ ಏರಿಯಾ ಸೇಮ್ ಅರ್ಕಾವತಿ ಚಾನಲ್ ಓಕೆ ಅಲ್ಲಿ ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಮಾಡ್ತಾವ್ರೆ ಎಲ್ಲ ನಿರಂತರವಾಗಿ ಒಂದು ವರ್ಷದಿಂದ ಹೋರಾಟ ಮಾಡ್ತಾವ್ರೆ ಧರ್ಣ ಕುತ್ಕೊಂಡವ್ರೆ ದೊಡ್ಡಬಳ್ಳಾಪುರದಲ್ಲಿ ಕೇರೆ ಮಾಡಲ್ಲ ಅಡಿ ಬೋರ್ವೆಲ್ ಕೊರೆದು ಕೆಮಿಕಲ್ ಏನ್ ಮಾಡ್ತಾರೆ ಬೋರ್ವೆಲ್ ಬಿಟ್ಟು ಅಡಿ ಇಡೀ ಏರಿಯಾ ಪೂರ್ತಿ ಕೊಲ್ಯಾಪ್ಸ್ ಆಗೋಗ್ಬಿಟ್ಟೈತೆ ಅಧ್ಯಕ್ಷರೇ ಇದು ಬಹಳ ಸೀರಿಯಸ್ ಮ್ಯಾಟ್ರ್ ಒಂದ್ಸರಿ ಭೂಮಿ ಒಳಗಡೆ ಐನೂರು ವರ್ಷ ಆದ್ರೂ ಕೂಡ ಡೈಲಿ ಅದೊಂದು ಬಹಳ ಸೀರಿಯಸ್ ಇವತ್ತು ಈ ಭಾಗದಲ್ಲಿ ಅಕ್ರಮವಾಗಿ ಅನೇಕ ಕೈಗಾರಿಕೆಗಳು ಬಂದ್ಬಿಟ್ಟಿದಾವೆ ಅಕ್ರಮ ಬರುವಂತಹ ಕೈಗಾರಿಕೆಗಳು ಅಲ್ಲೇ ತಡೆ ಹಿಡಿದ್ರೆ ಈ ಸಮಸ್ಯೆ ಬರೋದಿಲ್ಲ ಇವತ್ತು ಇದನ್ನು ನೋಡಿನೇ ಹಿಂದೆ ಏನು ಇವರು ಕಾಮನ್ ಎಫ್ಲನ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿದ್ರು ಅದು ಕಾರ್ಯನಿರ್ವಹಿಸಿಲ್ಲ ಅದ್ರ ಬಗ್ಗೆ ಅಷ್ಟು ತ್ಯಾಜ್ಯ ಬರೋದಿಲ್ಲ ಅನ್ನುವಂಥದ್ದು ವರದಿಯನ್ನು ಕೊಟ್ಟಿದ್ರು ಈಗ ಹೊಸದಾಗಿ ಆರು ತಿಂಗಳ ಒಳಗಾಗಿ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಕೈಗಾರಿಕೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ವತಿಯಿಂದ ನಾವು ಈ ಪ್ರಶ್ನೆ ಬಂದ ನಂತರ ಒಂದು ವರದಿಯನ್ನು ತರಿಸ್ಕೊಂಡಿದ್ದೇವೆ ಅದ್ರ ಪ್ರಕಾರ ಅವರು ಆರು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಇಲಾಖೆ ವತಿಯಿಂದ ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ನಮ್ಮ ಗಮನಕ್ಕೆ ಬಂದ ನಂತರ ಯಾವ್ಯಾವ ಕೈಗಾರಿಕೆಗಳು ಇವತ್ತು ತ್ಯಾಜ್ಯ ಇವತ್ತು ಮಾನದಂಡ ಅನುಸರಣೆ ಮಾಡ್ತಾ ಇಲ್ಲ ಅಂತ ಎಲ್ಲಾ ಕೈಗಾರಿಕೆಗಳ ಮೇಲೆ ನಿಯಮಾನುಸಾರ ಕ್ರಮ ಕೈಗೊಳ್ಳುವಂತ ಕೆಲಸ ಸರ್ಕಾರ ಮಾಡ್ತದೆ ಸನ್ಮಾನ್ಯ ಬರ್ತೀನಿ ನಾನು ಸ್ವತಃ ಭೇಟಿ ಕೊಡ್ತೀನಿ ಕರ್ಕೊಂಡು ಹೋಗಿ ಪರಿಶೀಲನೆ ಮಾಡಿ ಪರೀಕ್ಷೆ ಮಾಡಿ ಅದಕ್ಕೆ ನಾವು ಅರ್ಷದ್ ಸನ್ಮಾನ್ಯ ಸಭಾಧ್ಯಕ್ಷ ನಾನು ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಉಳಿದಿರುವ ಹುದ್ದೆಗಳ